ಗಾಯ್ಸ್, ನಾವಿದ್ದೀವಿ ಇವತ್ತು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಪ್ರತಿ ದಿನ ವಿಡಿಯೋ ಜೊತೆಗೆ ಬರ್ತಾ ಇರ್ತೀನಿ. ಈ ದಿನದಲ್ಲಿ ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸೂಪರ್ ಡೂಪರ್ ಆಫರ್ ಜೊತೆಗೆ ನಾನಿವತ್ತು ಬಂದಿದ್ದೀನಿ. ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದರೆ, ಇಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರದ ಸೀರೆಗಳು ಸಹ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಇವತ್ತು ನಾನು ನಿಮಗೆ ತೋರ್ಸೋಕ್ಕಿರೋದು ಬಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಇರುವಂತಹ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳಾಗಿರ್ತವೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸೂಪರ್ ಡೂಪರ್ ಕಲೆಕ್ಷನ್ಸ್ ಬಂದಿದೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ವೆರೈಟೀಸ್ ಜಾಸ್ತಿ ಇದೆ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ನಿಮಗೆ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಸಿಗುತ್ತೆ. ಸೂಪರ್ ಅಲ್ಲ? ಇದು ಮಾತ್ರ ಅಲ್ಲದೆ ಆಫರ್ಸ್ಗಳಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಫರ್ಸ್ ಇದೆ ನೋಡಿ, ಯಾರು ಬೇಕಾದ್ರೂ ತಗೊಳ್ಳಿ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನೆಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಹಾಗಾಗಿ ಈ ವಿಷಯ ಏನಕ್ಕೆ ಮೆನ್ಷನ್ ಮಾಡ್ತೀನಿ ಅಂತಂದ್ರೆ, ಪ್ರತಿಯೊಬ್ರು ಬಂದು ನನಗೆ ಹೇಳ್ತಾ ಇದ್ದಾರೆ, ಸರ್ ಬಂದ್ವಿ, ಮೆಟ್ಲು ಹತ್ತ ಟೈಮ್ನಲ್ಲಿ ಕನ್ಫ್ಯೂಷನ್ ಮಾಡ್ಬಿಟ್ರು ಬೇರೆ ಕಡೆ. ಅದಕ್ಕೋಸ್ಕರ ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನೀವು ಇಲ್ಲಿ ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲತ್ತ ಟೈಮ್ನಲ್ಲಿ ನಿಮ್ಗೆ ಆಲ್ಮೋಸ್ಟ್ ಫುಲ್ ಕನ್ಫ್ಯೂಷನ್ ಮಾಡಾಕ್ ಬಿಡ್ತಾರೆ. ದಯವಿಟ್ಟು ಆ ಮೆಟ್ಲು ಜಾಗದಲ್ಲಾಗ್ಲಿ ಫ್ರಂಟ್ ಸೈಡ್ ಅಲ್ಲಾಗ್ಲಿ ನಮ್ ಶಾಪ್ ಬರಲ್ಲ. ದಯವಿಟ್ಟು ಆ ಮೆಟ್ಲಿಂದ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬರ್ಬೇಕು. ಒಂದು ಮೂರ್ ನಾಲ್ಕು ಶಾಪ್ ಬಿಟ್ಟು ಮುಂದೆ ಬರ್ತೀನಿ, ಫಸ್ಟ್ ಲೆಫ್ಟ್ ಅಲ್ಲಿ ನಮ್ ಶಾಪ್ ಬರುತ್ತೆ. ದಯವಿಟ್ಟು ಇದೊಂದು ಮಾತ್ರ ಬಹಳ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭ ಲಕ್ಷ್ಮಿ ಸಿಲ್ಕ್ಸ್. ಅಂದ್ರೆ ಶುಭ ಆಡ್ ಆಗಿರುತ್ತೆ, not Lakshmi silks, Shubha Lakshmi silks. ದಯವಿಟ್ಟು ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. Bridal collection, gifting purpose, Mysuru silk crepe ಎಲ್ಲ ವೆರೈಟಿ ಸಿಗುತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ಏನ್ ಸೆಲೆಕ್ಷನ್ಸ್ ಬರುತ್ತೆ, ಈ ಸೆಲೆಕ್ಷನ್ ತೋರ್ತೀನಿ, ನೋಡೋಣ ಬನ್ನಿ.
Okay sir.
ಈ ಸಲ ಟೂ ಫಿಫ್ಟಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಸಾಕಾಗಿರೋ ಐಟಮ್ ತಂದಿನಿ. ಸೂಪರ್ ಐಟಮ್, ಬರೀ ಟೂ ಫಿಫ್ಟಿ ರುಪೀಸ್ ಅಲ್ಲಿ.
Okay.
Excellent item, designer saree. ಈ ಸಲ ಕೊಡ್ತಾರ ಐಟಮ್ ಟೋಟಲಿ ನ್ಯೂ.
Wow.
ಆ ಪ್ರಿಂಟ್ ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದ್ ಹೆಂಗಿದೆ. ಸೀರೆ ಉಟ್ಕೊಂಡು ಲಕ್ಷ್ಮಿ ಹಬ್ಬದಲ್ಲಿ ಪೂಜೆ ಮಾಡ್ತಾ ಇದ್ರೆ ಅದ್ರ ಕಳೆನೆ ಬೇರೆ. ಇನ್ನೂರ ಐವತ್ತು ರೂಪಾಯಿಗೆ ಸೂಪರ್ ಕಳೆ.
ಎಸ್, ಬಾಗಿನ ಕೊಡ್ಲಿಕ್ಕೆಲ್ಲ ಕೂಡ ಚೆನ್ನಾಗಿರುತ್ತಲ್ಲ ಸರ್?
ಸಖತ್ತಾಗಿದೆ.
ಸೊ ಬಡ್ಜೆಟ್ ಫ್ರೆಂಡ್ಲಿ, ಒಂದ್ ನಾಲ್ಕು ಜನ ಮುತ್ತೈದರಿಗೆ ಸೀರೆ ಕೊಡಬೇಕು ಅಂತ ಅನ್ಕೊಂಡಿದ್ರಿ ಅಂದ್ರೆ ಡೆಫಿನೆಟ್ ಆಗಿ ನೀವು ಈ ತರ ಸೀರೆಗಳನ್ನ ಕೊಡ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ. ಸೊ ಯಾರು ಬೇಕಾದ್ರೂ ಕೊಡ್ಬೋದು. ಇನ್ನೂರ ಐವತ್ತು ರೂಪಾಯಿ ಬಡ್ಜೆಟ್ ಅನ್ನೋದ್ರಿಂದ, ಲೈಕ್ ನಾರ್ಮಲ್ ಆಗಿ ನಿಮ್ ಕೈಯಲ್ಲಿ ನಮ್ಗೊಂದು ಸಾವಿರ ರೂಪಾಯಿ ಇದೆ ಅಂದ್ರೆ, ನೀವು ತಗೊಂಬಂದ್ರಿ ಅಂದ್ರೆ ಇಲ್ಲೊಂದು ಐ ಎಷ್ಟು ಸರ್, ನಾಲ್ಕು ಸೀರೆ ತಗೊಂಡು ಹೋಗ್ಬೋದು. ನಾಲ್ಕು ಜನ ಕೊಟ್ರು ಸಾಕಲ್ವ್ರಾ? ಸೊ ಆ ಥರ ಮಾಡ್ಕೋಬಹುದು. ಅಂಡ್ ನಿಮಗೆ ಸ್ಪೆಷಲ್ ಆಗಿ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು exclusive collections of silk sarees ಎಲ್ಲ ಬಂದಿದೆ. ವಿಡಿಯೋನ ಫುಲ್ ಆಗಿ ನೋಡಿ, ಸೊ that ನಿಮಗೂ ಗೊತ್ತಾಗುತ್ತೆ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಶಾಪಿಂಗ್ ಮಾಡೋದು ತುಂಬಾ ತುಂಬಾ ತುಂಬಾನೇ ಈಸಿ. ಸೊ ಈ ಸೀರೆಗಳೆಲ್ಲ ನೋಡ್ತಾ ಇದ್ರಾ?
ಒಂದಕ್ಕಿಂತ ಸಕ್ಕತ್ ಇನ್ನೂರ ಐವತ್ತು ರೂಪಾಯಿಗೆ ಧಮಾಕ ಪ್ರೈಸ್ ಅಂತ ಹೇಳ್ತೀನಿ.
ಹಾ.
ಮಸ್ತ್ ಐಟಮ್, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್, ಸಖತ್ತಾಗಿ.
Okay sir.
ನಾನ್ ನಿಮಗೆ ಕೊಡ್ತಾ ಇದೀನಿ ಮುನ್ನೂರ ಎಪ್ಪತ್ತು ರೂಪಾಯಿನಲ್ಲಿ ಇನ್ನೂ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಡಿಫ್ರೆಂಟ್ ಡಿಸೈನರ್ ವೆರೈಟಿ.
ಹಾ
ಬರೀ ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್, ಸಖತ್ತಾಗಿದೆ ಐಟಮ್.
ಓಕೆ, ತ್ರೀ ಸೆವೆಂಟಿ. ಓಕೆ, ಇದು ಕೂಡ ಅಷ್ಟೇ ನಿಮಗೆ ಒಂಥರ ಡಿಫ್ರೆಂಟ್ ಆಗಿದೆ, ಲಿನಿನ್ ಕಾಟನ್ ಆಗಿರ್ತವೆ. ತುಂಬಾನೇ ಯುನೀಕ್ ಆಗಿರುವಂತ ಸೀರೆಗಳು ಈ ಸತಿ ಎಸ್ಪೆಷಲಿ ಆಷಾಢ ಅಂಡ್ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಸೂಪರ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಆಫ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಕ್ವಾಂಟಿಟಿ ಮತ್ತೆ ಕ್ವಾಲಿಟಿ ಎರಡೂ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಕಾಂಟ್ರಾಸ್ಟ್
The best collections ಆಗಿರುತ್ತೆ.
ಬರೀ ಮುನ್ನೂರ ಎಪ್ಪತ್ತು ರೂಪಾಯಿನಲ್ಲಿ ಒಂದು ಎಕ್ಸಲೆಂಟ್ ಸಾರೀಸು.
ಎಸ್,
ಇವೆಲ್ಲ ಉಡ್ಲಿಕ್ಕೆ ಸಖತ್ತಾಗಿರುತ್ತೆ. ತುಂಬಾ ತಿನ್ನಾಗಿದೆ ಕ್ಲಾತ್ ಕೂಡ. ನಿಮಗೆ ತುಂಬಾ ಹರಡೋದಾಗ್ಲಿ ಮತ್ತೊಂದಾಗ್ಲಿ ಏನು ಸಮಸ್ಯೆ ಬರಲ್ಲ. ಬಹಳ ಚೆನ್ನಾಗಿದೆ. ವೆರೈಟಿನೂ ಕೂಡ ಲೇಟೆಸ್ಟ್. ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್ ಸಾರಿ.
ಮುನ್ನೂರ ಎಪ್ಪತ್ತು. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ತ್ರೀ ಸೆವೆಂಟಿ ರುಪೀಸ್ಗೆ ಈ ಸೀರೆಗಳು ಬೇಕಾ, ಈಗಲೇ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಕಾಂಚೀವರಂ ಎಂಬೋಸ್.
ಓಕೆ,
ಇದು ಬಂದು ನಿಮಗೆ ನಾನೂರ ಐವತ್ತು ರೂಪಾಯಿ. ಜೊತೆಗೆ ನಿಮಗೆ ಕ್ವಾಲಿಟಿ ಬಂದು ಪ್ರೀಮಿಯರ್ ಕ್ವಾಲಿಟಿ ಬರುತ್ತೆ. ಎಕ್ಸಲೆಂಟ್ ಐಟಮ್. ಈ ಸಲ ಈ ನಾನ್ನೂರ ಐವತ್ತು ರೂಪಾಯಿ ನಿಮ್ಗೆ ಸುಮಾರು ಒಂದ್ ಐದರಿಂದ ಆರು ಡಿಸೈನ್ ಕೊಡ್ತೀನಿ ಈ ಸಲ. ಮಸ್ತ್ ಸಖತ್ತಾಗಿ ಕೊಡ್ತೀನಿ ಈ ಸಲ.
ಹೌದ್ರಾ?
ಎಲ್ಲ ಖುಷಿ ಆಗ್ಬೇಕು ನಮ್ಮ ಕಸ್ಟಮರ್ಸ್, ಅಷ್ಟು ಚೆನ್ನಾಗಿರೋ ಐಟಮ್ನ ಫೋರ್ ಫಿಫ್ಟಿನಲ್ಲಿ ನಾನು ನಿಮಗೆ ಕೊಡ್ತೀನಿ.
ಓಕೆ,
ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಬರುತ್ತೆ. ವೆರೈಟಿ ಅಂತೂ ಲೇಟೆಸ್ಟ್ ಆಗಿದೆ. ನಾನ್ನೂರ ಐವತ್ತು ರೂಪಾಯಿ. ಇಲ್ಲಿಂದ ನಿಮಗೆ ಸ್ಟಾರ್ಟ್ ಆಗತ್ತೆ. ಹತ್ತು ಪೀಸ್ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಫ್ಲಾಟ್ ಡಿಸ್ಕೌಂಟ್, ಜೊತೆಗೆ ಒಂದ್ ಸಾರಿ ಗಿಫ್ಟು. ಈ ಪ್ರೈಸ್ ಇಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ನೋಡಿ.
ವಾವ್.
ಕಲರ್ಸ್ಗಳು ಒಂದಕ್ಕಿಂತ ಒಂದು ಸೂಪರ್ ಧಮಾಕ.
ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರಿಗಾದ್ರೂ ಶಾಪಿಂಗ್ ಮಾಡ್ಬೇಕಾ, ಡೆಫಿನೆಟ್ ಆಗಿ ನೀವು ಬರ್ಬೇಕಾಗಿರೋದೇ ನಮ್ಮ ಕಂಚಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ಗೆ.
ಹೌದು, ಇದೆಲ್ಲ ಬಂದು ನಿಮ್ಗೆ ನಾನೂರ ಐವತ್ತು ರೂಪಾಯಿ
ನೋಡ್ತಾ ಇದ್ರಲ್ಲ, ನಾನೂರ ಐವತ್ತು ರೂಪಾಯಿ ಈ ಸೀರೆಗಳೆಲ್ಲ. ಸೊ ನೀವು ಟೆನ್ ಪೀಸ್ ತಗೊಂಡ್ರೆ ಅಂದ್ರೆ ನಮ್ಗೆ ಏನ್ ಸರ್ ಪ್ರೈಸ್ ಬೀಳ್ಬೋದು?
ಮೇಡಮ್. ಇದು ನಾನ್ನೂರು ರೂಪಾಯಿ ಬೀಳುತ್ತೆ ನಿಮ್ಗೆ.
ನಾನೂರು ರೂಪಾಯಿ.
ನಾನ್ನೂರು ರೂಪಾಯಿ ಜೊತೆ ಪ್ರೀಮಿಯರ್ ಕ್ವಾಲಿಟಿ, ನಾರ್ಮಲ್ ಐಟಮ್ ಅಲ್ಲ ಇದು.
ಸೂಪರ್. ನೀವು ಹತ್ತು ಪೀಸ್ ಮಿಕ್ಸ್ ಮ್ಯಾಚ್ ಮಾಡಿ ಇದೇ ತಗೋಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಕ್ವಾಲಿಟಿ ಸಖತ್ತಾಗಿ
ನೋಡ್ರಿ ಎಷ್ಟು ಕಲೆಕ್ಷನ್ಸ್ ಇದೆ, ಯಾವ್ದು ಬೇಕಾದ್ರೂ ನೀವು ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಹತ್ತು ಪೀಸ್ ತಗೊಂಡ್ರಿ ಅಂದ್ರೆ ಇನ್ಸ್ಟೆಂಟ್ ಆಗಿದ್ರ ಬೆಲೆ ಬಂದ್ಬಿಟ್ಟು ನಿಮ್ಗೆ ನಾನೂರು ರೂಪಾಯಿ ಆಗುತ್ತೆ.
ನೋಡಿ. ಜೊತೆಗೆ ಅದ್ರ ಜೊತೆನಲ್ಲಿ ಇನ್ನೂ ಒಂದು ಪ್ಯೂರ್ ಲೆನಿನ್ ಕೊಡ್ತಾ ಇದ್ದೀನಿ, ಬರೀ ನಾನೂರ ಐವತ್ತು ರೂಪಾಯಿ.
ಹಾ ಹಾ ಇದು ನಾನೂರ ಐವತ್ತು ರೂಪಾಯಿ.
ನಾನ್ನೂರ ಐವತ್ತು ಲೆನಿನ್ ನೋಡಿ ಹೇಗಿದೆ ಸಾರಿ.
ಓಕೆ, ಸೊ ಲೆನಿನ್ ಕಾಟನ್ ಸೀರೆಗಳು ಇದು ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳು. ನಿಮ್ಗೆ ಯಾರಿಗಾದ್ರೂ ಲೈಕ್ ಅಕೇಶನ್ಸ್ ಗಳಿಗೆ ಈ ತರ ಸೀರೆ ಉಡ್ಲಿಕ್ಕೆ ಇಷ್ಟ ಅಂದ್ರೂ ಕೂಡ ನೀವು ಇದನ್ನ ಕೂಡ ತಗೊಂಡ್ ಹೋಗ್ಬೋದು. ಸೊ ಸಿಲ್ಕ್ ಸ್ಯಾರಿ ನನಗೆ ಹುಟ್ಟಿ ಬೋರ್ ಹೊಡೆದಿದೆ ಅನ್ನೋರು ಕೂಡ ನೀವು ಈ ತರ ಸೀರೆಗಳನ್ನ ಟ್ರೈ ಮಾಡ್ಬೋದು.
ನಾನ್ನೂರ ಐವತ್ತು ರೂಪಾಯಿ
ಈ ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಲ್ಲ ಹೊಸ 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 ವೆರೈಟೀಸ್ಗಳು ಬಂದಿದೆ. ನನಗೆ ನೋಡ್ಬೇಕಾದ್ರೆ ಇದನ್ನ ತಗೋಣ ಅದನ್ನ ತಗೋಣ ಅಂತ ಹೇಳಿ ಖುಷಿ ಆಗುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಇದೆಲ್ಲ. ನಾನ್ನೂರ ಐವತ್ತು. ಇನ್ನೂ ವೆರೈಟೀಸ್ ಇದೆ, ನಾನ್ನೂರ ಐವತ್ತು ರೂಪಾಯಿ ಕೊಡ್ತೀನಿ.
ಹಾ ಹಾ ವಾವ್,
ಇನ್ನೂ ವೆರೈಟೀಸ್ ಇದೆ, ಇನ್ನು ಸಖತ್ ಸಖತ್ ವೆರೈಟೀಸ್ ನೋಡಿ. ಇದೊಂದು ಕಾಂಟ್ರಾಸ್ಟ್ ವೆರೈಟಿ ಕೊಡ್ತಾ ಇದೀನಿ. ಇದು ಕೂಡ ನಾನ್ನೂರ ಐವತ್ತು ರೂಪಾಯಿ ನೋಡಿ.
ಡೋಲಾ ಸಿಲ್ಕ್ ಸೂಪರ್. ನೋಡ್ತಾ ಇದ್ರ ಫ್ರೆಂಡ್ಸ್, ಡೋಲಾ ಸಿಲ್ಕ್ ಕೂಡ ಬರೀ ಫೋರ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ರೆ. ಸೊ ವಾಲಿ ಪ್ರಿಂಟ್ ಬಂದಿದೆ. ಮತ್ತೆ ಈ ಕಡೆ ನೀವು ನೋಡ್ತಾ ಇದ್ರ ಬಾರ್ಡರ್ ಎಲ್ಲ ಬಂದ್ಬಿಟ್ಟು ನಿಮ್ಗೆ ಜರಿ ಬಾರ್ಡರ್ ಬಂದಿರುತ್ತೆ. ಅಂಡ್ ಈ ಕಡೆ ನೀವು ನೋಡ್ತಾ ಇದ್ರ ಒಂದೊಂದು ಆ ಲೈಕ್ ನೋಡ್ತಾ ಇದ್ರಲ್ಲ, ಒಂದೊಂದು ಒಂದೊಂದು ಯುನೀಕ್ ಆಗಿರುವಂತ ಪ್ರಿಂಟ್ಸ್ ಎಲ್ಲ ಬಂದ್ಬಿಟ್ಟು ಮಾಡಿದಾರೆ.
ಎತ್ನಿಕ್ ಪ್ರಿಂಟ್ಗಳು
ಸೊ ಫೋರ್ ಫಿಫ್ಟಿ ರೇಂಜ್ ಅಲ್ಲಿ ತುಂಬಾನೇ ವೆರೈಟೀಸ್ ಬಂದಿದೆ. ಎಕ್ಸ್ಕ್ಲೂಸಿವ್ ವರಮಹಾಲಕ್ಷ್ಮಿ ಹಬ್ಬದ ಫೆಸ್ಟಿವಲ್.
ಈಗ ದಸರಾ ಬರ್ತಾರಿಂದ ಆ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಆನೆ ಮೇಲೆ ಅಂಬಾರಿನೂ ಕೂಡ ತಂದ್ಬಿಟ್ಟಿದೀವಿ.
ಆ ಈ ಕಡೆ ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ. ಹಾ ಹಾ
ಇದು ಕೂಡ ನಿಮಗೆ ನಾನೂರ ಐವತ್ತು ರೂಪಾಯಿ.
ಓಕೆ,
ಮಸ್ತ್ ಐಟಮ್ ಮೇಡಮ್, ಒಂದಕ್ಕಿಂತ ಒಂದ್ ಸಖತ್ತಾಗಿದೆ. ಈ ಸತಿ ನಮ್ಮ ಕಸ್ಟಮರ್ ಬಂದ್ರೆ ಹ್ಯಾಪಿಯಾಗಿ ತಗೊಳ್ಬೇಕು. ಅಷ್ಟು ವೆರೈಟೀಸ್ ನ ನಾನು ಈ ಸಲ ಮಾಡ್ಸಿದ್. ನಾನೂರ ಐವತ್ತು ರೂಪಾಯಿ ಎಷ್ಟು ವೆರೈಟಿ ನೋಡ್ರಿ, ಎಷ್ಟು ತಗೊಂಡ್ರು ತಗೋತ್ಲಾ ಇರ್ಬೇಕು ಅನ್ಸುತ್ತೆ.
ತಗೊಂಬಂದಿದ್ರಾ? ಹಾ
ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ ನಾನೂರ ಐವತ್ತು ರೂಪಾಯಿ. ತುಂಬಾ soft material, sequence border, sequence border, ತುಂಬಾ ಸಾಫ್ಟ್ ಮೆಟೀರಿಯಲ್.
okay,
ಇದು ಬಂದು ನೀವು ಸಿಂಥೆಟಿಕ್ ಕೇಳ್ತಾ ಇದ್ರಲ್ಲ ನಮ್ಮ ಕಸ್ಟಮರ್ ಗಿಫ್ಟ್ ಕೊಡಕ್ಕೆ ಸಿಂಥೆಟಿಕ್ ಬೇಕು ಕೊಡಿ ಸರ್ ಅಂತ.
ಹಾ
ಇಲ್ಲಿ ನೋಡಿ ಸಾರಿ ಫುಲ್ ಟೋಟಲ್ ಆಗಿ ಪ್ರೆಸ್ ಮಾಡಿ ಅದು ಬಿಟ್ಟಿದೀನಿ ನೋಡಿ.
ಏನೂ ಆಗಿಲ್ಲ.
ನೋಡಿ ಸಾರಿ ನಾನೂರ ಐವತ್ತು ರೂಪಾಯಿ, ಮಸ್ತ್ ಐಟಮ್.
ಸೂಪರ್. ಸೊ ಸೀಕ್ವೆನ್ಸ್ ಬಾರ್ಡರ್ ಇರುವಂತ ಈ ಸೀರೆ ಪ್ರೈಸ್ ಕೂಡ ನಿಮಗೆ ನಾನೂರ ಐವತ್ತು ರೂಪಾಯಿನೇ ಆಗಿರುತ್ತೆ.
ನಾನೂರ ಐವತ್ತು ಧಮಾಕ ಪ್ರೈಸ್, ಸಖತ್ತಾಗಿದೆ.
ಆಲ್ ಓವರ್ ಸ್ಯಾರಿ ನಮಗೆ ಈ ತರ ಡಿಜಿಟಲ್ ಪ್ರಿಂಟ್ಸ್ ಬಂದಿರುತ್ತೆ. ಬಾರ್ಡರ್ ಅಲ್ಲಿ ಬಂದ್ಬಿಟ್ಟು ಈ ತರ ಸೀಕ್ವೆನ್ಸ್ ಬಾರ್ಡರ್ ಬಂದಿರುತ್ತೆ, which is super good. So ಇದು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಈ ಪ್ರೈಸ್ಗೆ ಇದು ಸಚ್ ವರ್ತಿ ಸ್ಯಾರೀಸ್ಗಳಾಗಿರ್ತವೆ.
ಎಷ್ಟು ಎಷ್ಟು ನೋಡ್ತೀರೋ ಅಷ್ಟು ವೆರೈಟಿ, ಎಷ್ಟು ನೋಡ್ತೀರೋ ಅಷ್ಟು ವೆರೈಟಿ ನೋಡಿ, ಎಷ್ಟು ಬೇಕಷ್ಟು.
ನೋಡ್ರಿ, ತುಂಬಾ ವೆರೈಟೀಸ್ ಇದೆ. ಫೋರ್ ಫಿಫ್ಟಿ ರೇಂಜಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ಎಷ್ಟು ಪೀಸ್ ಬೇಕಾದ್ರೂ, ನೀವು ಎಷ್ಟು ಸೀರೆಗಳು ಬೇಕಾದ್ರೂ ಈಗಲೇ ಆರ್ಡರ್ ಪ್ಲೇಸ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಇದೆಲ್ಲ ಬಂದ್ಬಿಟ್ಟು ನನಗೆ ತುಂಬಾ ಇಷ್ಟ ಆಯ್ತು. ಕ್ವಾಲಿಟಿ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ.
ಈಗ ಒಂದು ವೆರೈಟಿ ಕೊಡ್ತಾ ಇದೀನಿ ಐನೂರು ರೂಪಾಯಿನಲ್ಲಿ ಕಾಪರ್ ಬ್ರೊಕೇಡ್ ಸಾರಿ.
ಹ್ಮ್
ಈ ಸಲ ಕೊಡ್ತಾರೋ variety different variety madam, different variety.
different varieties.
ಯಾಕಂದ್ರೆ ನಾರ್ಮಲ್ ವೆರೈಟಿ ತೋರಿಸ್ತಾರೆ ಈ ಸಲ.
ಹಾ ಹಾ
ಕಂಪ್ಲೀಟ್ ಲೇಟೆಸ್ಟ್ ವೆರೈಟಿ ನಾನು ನಿಮಗೆ ಕೊಡ್ತಾ ಇದೀನಿ ನೋಡಿ.
ವಾವ್,
ಇದು ಬಂದು ಬಾಡಿ ಬರುತ್ತೆ, ಇದು ಬಂದು ಪಲ್ಲು, ಓವರ್ ಆಲ್ ಸಾರಿ ಹೀಗೆ ಬರುತ್ತೆ. ಇದು ಬಂದು ಬ್ಲೌಸ್.
ಸೂಪರ್.
ಸಖತ್ತಾಗಿದೆ ವೆರೈಟಿ. ಇದ್ರ ಬೆಲೆ ಬಂದು ಐನೂರು ರೂಪಾಯಿ ಮೇಡಮ್, ಫೈವ್ ಹಂಡ್ರೆಡ್ ರುಪೀಸು.
ಐನೂರು ರೂಪಾಯಿನಾ?
ಸಖತ್ ಐಟಮ್ ನೋಡಿ, ತುಂಬಾ ಫೈವ್ ಹಂಡ್ರೆಡ್ ರುಪೀಸ್.
ಎಸ್, ಐನೂರು ರೂಪಾಯಿಗೆ ಈ ಸೀರೆಗಳು. ಇದು ಕೂಡ ಅಷ್ಟೇನೆ, ಲಕ್ಷ್ಮಿಗೆಲ್ಲ ಉಡಿಸ್ಲಿಕ್ಕೆ ಟಾಪ್ ನಾಚ್ ಆಗಿರುತ್ತೆ ರೀ.
ಹೌದು,
ನಿಮ್ಮನೆ ಮಕ್ಷ ಮಹಾಲಕ್ಷ್ಮಿಗೆ ಇಂಥ ಸೀರೆಗಳಿಂದಲೇ ನೀವು ಉಡಿಸ್ಲಿಕ್ಕೆ ಮಾಡ್ಕೋಬಹುದು. ತುಂಬಾನೇ ಅಫೋರ್ಡಬಲ್ ಪ್ರೈಸ್. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬಾರ್ಡರ್ ಸೀರೆಗಳು ಬರೀ ಫೈವ್ ಹಂಡ್ರೆಡ್ ರುಪೀಸ್ ಇಂದ ನಿಮಗೆ ಶುರುವಾಗೋದು, which is super good ಅಂತಲೇ ಹೇಳ್ಬೋದು. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಯಾರು ಫೈವ್ ಹಂಡ್ರೆಡ್ ರುಪೀಸ್ ಅಂದ್ರೆ ನಂಬೋದೇ ಇಲ್ಲ.
ನೋಡಿ ಚೆನ್ನಾಗಿ.
ಲೈಕ್ ಒಂದು ತೌಸಂಡ್ ರೇಂಜ್ ಅಲ್ಲಿ ಇದೆ. ಹೇಗೆ ಈ ತರ ಪ್ರೈಸ್ಗೆ ನಮಗೆ ಕೊಡ್ತಾ ಇದ್ದಾರೆ ಅಂದ್ರೆ, ಇವ್ರು ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್ ಅಲ್ಲಿ ರಿಟೇಲ್ ಅಂಗಡಿಯಾಗಿ ಇಟ್ಟಿದ್ದಾರೆ. ಸೊ that ನಮಗೆ ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ಈ ಸೀರೆಗಳೆಲ್ಲ ಬೇಕಾ? ಐನೂರು ರೂಪಾಯಿಗೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಸಲ ಅಂತೂ ಒಂದು ಧಮಾಕದಲ್ಲಿ ಸಾಫ್ಟಿ ಸಾರಿ ಕೊಡ್ತೀನಿ, ಬರೀ ಐನೂರ ಐವತ್ತು ರೂಪಾಯಿ, ಬರೀ ಫೈವ್ ಫಿಫ್ಟಿನಲ್ಲಿ ಸಾಫ್ಟಿ.
ವಾ, ಎಸ್, ಸೂಪರ್ ಆಫರ್.
ಬನ್ನಿ ಖರೀದಿ ಮಾಡ್ಕೊಂಡ್ ತಗೊಂಡೋಗಿ, ಎಷ್ಟ್ ಬೇಕಾ ತಗೊಂಡೋಗಿ. ಐನೂರ ಐವತ್ತು ರೂಪಾಯಿ ಜೊತೆಗೆ ಹತ್ತು ಪೀಸ್ ಮೇಲೆ ಖರೀದಿ ಮಾಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಬರೀ ಐನೂರು ರೂಪಾಯಿ ಕೊಡ್ತೀನಿ, ಬನ್ನಿ ಖರೀದಿ ಮಾಡಿ ತಗೊಂಡೋಗಿ ಸಾರಿ.
ಐನೂರ ಐವತ್ತು ರೂಪಾಯಿಗೆ ಸಾಫ್ಟಿ ಸಿಲ್ಕ್. ಎಸ್, ಈ ಸತಿ ಇದು ಒಂದು ಧಮಾಕ ಆಫರ್ ಅಂತಲೇ ಹೇಳ್ಬೋದು.
ಸೂಪರ್ ಸಾರಿ ನೋಡಿ.
ನಿಮಗೇನಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡಿ. ಆನ್ಲೈನ್ ಮುಖಾಂತರ ಕೂಡ ಎಷ್ಟು ಪೀಸ್ ಬೇಕಾದ್ರೂ ನೀವು ಖರೀದಿ ಮಾಡ್ಕೋಬಹುದು. ಸೊ ಇನ್ಸ್ಟಂಟ್ ರಿಪ್ಲೈ ಕೂಡ ಬರುತ್ತೆ, ಅದ್ರ ಬಗ್ಗೆ ವರೀಸೇ ಬೇಡ. ಇವ್ರು ಇವಾಗ ಈ ಕಲೆಕ್ಷನ್ಸ್ ಎಲ್ಲ ತೋರಿಸ್ತಾ ಇದ್ರಲ್ಲ, ಇದ್ರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಎಷ್ಟು ಪೀಸ್ ಬೇಕಾದ್ರೂ ನೀವು ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ, ಸ್ಟೋರ್ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಆ ಅಂಗೂರಿ ಸಾರಿ ಕೊಡ್ತಾ ಇದ್ದೀನಿ, ಎಲ್ರು ಇಷ್ಟಪಡಂತ ಅಂಗೂರಿ.
ಎಸ್,
ಆರ್ನೂರ ಐವತ್ತು ರೂಪಾಯಿ ಅಂಗೂರಿ.
ಎಸ್, ಇದನ್ ಕೂಡ ಅಷ್ಟೇ. ಎಷ್ಟೋ ಜನ ಬಂದ್ಬಿಟ್ಟು ಬಾಗಿನ ಕೊಡ್ಲಿಕ್ಕೆ, ಆ ಮನೆ ಲೈಕ್ ಗೃಹ ಪ್ರವೇಶನ, ಸೀಮಂತನ, ಏನ್ ಬೇಕಾದ್ರೂ ನೀವು ಈ ಸೀರೆಗಳನ್ನ ಬಂದ್ಬಿಟ್ಟು ಗಿಫ್ಟ್ ಪರ್ಪಸ್ಗೆಲ್ಲ ಕೂಡ ಕೊಡ್ಲಿಕ್ಕೆ ಇಷ್ಟಪಡ್ತಾರೆ. ಸೊ ಈ ತರ ಸೀರೆಗಳನ್ನ ಈ ಸತಿ ಫೆಸ್ಟಿವಲ್ಗೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆರ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ರೆ, ಬೇಕು ಅಂದ್ರೆ ಇದನ್ ಕೂಡ ಬಂದು ತಗೊಳ್ಳಿ.
ಆರ್ನೂರ ಐವತ್ತು ರೂಪಾಯಿ
ಸೊ ಅದೇ ಆರ್ನೂರ ಐವತ್ತು ರೂಪಾಯಿ.
ಅಂಗೂರಿ, ಆರ್ನೂರ ಐವತ್ತು ಅಂಗೂರಿ, ಆರ್ನೂರ ಐವತ್ತು ಮಯೂರಿ. ಪ್ಲೈನ್ ಸಾರಿ ಸಖತ್ತಾಗಿದೆ, ಹೊಸ collection Mayuri
ಮಯೂರಿ ಅಂತಲಾ? ಓಕೆ, ಹೊಸ collections, Mayuri exclusive collections of Subbalakshmi Silks. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು. ಸೊ ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮೋಸ್ಟ್ ಬ್ಯೂಟಿಫುಲ್.
ಐಟಮ್.
ಈ ಸತಿ ಬಂದ್ಬಿಟ್ಟು ಇನ್ನೂರ ಐವತ್ತು ರೂಪಾಯಿನ ಸಾವಿರ ರೂಪಾಯಿ ಒಳಗಡೆ ತುಂಬಾನೇ ಕಲೆಕ್ಷನ್ಸ್ ಕೊಡ್ತಾ ಇದಾರೆ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ. ಸೊ ಬಡ್ಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ನಮ್ಗೆ ಎಲ್ಲಾ ತರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲಿ ಐವತ್ತು ಸಾವಿರ ರೂಪಾಯಿ ತನಕ ರೇಂಜಸ್ ಇದೆ ಅಲ್ವಾ? ಸೊ ಪ್ರತಿದಿನ ಹೊಸ ಹೊಸ ವಿಡಿಯೋಸ್ಗಳು ಪ್ಲೇ ಆಗ್ತಾ ಇರ್ತವೆ. ಸೊ ಅದ್ರಲ್ಲಿ ಬಂದ್ಬಿಟ್ಟು ಇನ್ನೂರ ಐವತ್ತು ರೂಪಾಯಿಂದ ತೌಸಂಡ್ ರುಪೀಸ್ ರೇಂಜ್ ನೀವು ಇವಾಗ ನೋಡ್ತಾ ಇದ್ರ.
ಇದು ಆರ್ನೂರ ಐವತ್ತು ಮೇಡಮ್.
ಇದನ್ನ ನೀವು ನೋಡ್ತಾ ಇದ್ರ, ಪೋಚಂಪಲ್ಲಿ ಇಕ್ಕತ್ ಪ್ರಿಂಟ್ ಇರುವಂತ ಸೀರೆಗಳು ಬರೀ ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಇದು ಕೊಡ್ತಾ ಇದ್ರೆ. ಸೊ ಒಂದೊಂದು ಒಂದೊಂದು ವಿಭಿನ್ನವಾಗಿದೆ. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಸತಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್. ಸೊ ಫುಲ್ ಹಬ್ಬ ಪೂರ್ತಿ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲೇ ಇದೆ ಅಂತಲೇ ಹೇಳ್ಬೋದು. ಯಾರಾದ್ರೂ ಶಾಪಿಂಗ್ ಮಾಡ್ತಾ ಇದ್ರಾ, ಇಲ್ಲ ಲೇಟ್ ಶಾಪಿಂಗ್ ಏನಾದ್ರೂ ಇದೆಯಾ ಅಂದ್ರೆ ಬೇಗ ಬೇಗ ಬನ್ನಿ, ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ. ಇದೆಲ್ಲ ನೋಡ್ತಾ ಇರಲ್ಲ, ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಇಷ್ಟೊಂದು ಸೀರೆಗಳು ನಿಮಗೆ ಸಿಗುತ್ತೆ.
Big border sari plain with ಬುಟ್ಟ, ಸಖತ್ತಾಗಿದೆ ಐಟಮ್. ಬರೀ ಏಳ್ನೂರ ಐವತ್ತು ರೂಪಾಯಿ madam, ಸೆವೆನ್ ಫಿಫ್ಟಿ ರುಪೀಸ್.
seven fifty range ಎಲ್ಲ. ವಾವ್.
ಸಖತ್ತಾಗಿದೆ ಐಟಮ್, ಬಿಗ್ ಬಾರ್ಡರ್ madam, ತುಂಬಾ ಚೆನ್ನಾಗಿ.
ಸೊ border ಸೀರೆಗಳು ಬರೀ ಸೆವೆನ್ ಫಿಫ್ಟಿ ರೇಂಜ್ ಅಲ್ಲಿ ಕೊಡ್ತಾ ಇದ್ರೆ. ಸೊ ಇದೆಲ್ಲ ಕೂಡ ಲಕ್ಷ್ಮಿ ಗುಡಿಸ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತಲ್ಲ sir?
ಏ ತುಂಬಾನೇ Border ದೊಡ್ಡದಿರೋದ್ರಿಂದ.
So below thousand rupees ಅಲ್ಲಿ ನಿಮ್ ಬಡ್ಜೆಟ್ ಏನಾದ್ರು ಇತ್ತು, ಒಂದೊಳ್ಳೆ ಸೀರೆ ರಶ್ ಲಕ್ಷ್ಮಿಗೆ ನಾನು ಸಿಂಪಲ್ ಆಗಿ ಉಡಿಸ್ಬೇಕು, ಆದ್ರೂ ಬಂದ್ಬಿಟ್ಟು ನೋಡ್ಲಿಕ್ಕೆ ಗ್ರ್ಯಾಂಡ್ ಆಗಿ ಕಾಣ್ಬೇಕು ಅನ್ನೋರು ಡೆಫಿನೆಟ್ ಆಗಿ ನೀವು ಈ ಸೀರೆಗೆ ಹೋಗ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಬರೀ ಸೆವೆನ್ ಫಿಫ್ಟಿ ರೇಂಜ್ ಅಲ್ಲಿ ಈ ಸೀರೆ ನಿಮಗೆ ಸಿಕ್ಬಿಡುತ್ತೆ.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಐಟಮ್, ಬರೀ ಎಂಟ್ನೂರು ರೂಪಾಯಿ.
ಎಂಟ್ನೂರು ರೂಪಾಯಿಗ
ಎಂಟ್ನೂರು ರೂಪಾಯಿ. ಈ ಸಲ ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಳ್ಳೊಳ್ಳೆ ಐಟಮ್ ಕೊಡ್ಬೇಕು ನಮ್ ಕಸ್ಟಮರ್ಸ್ಗೆ ಅಂತ ಕಂಪ್ಲೀಟ್ ಆಗಿ ಹುಡುಕಿ ಹುಡುಕಿ ತಂದಿದೀವಿ.
ಸರಿ, ಸೀರೆ ಸೂಪರ್ ಆಗಿದೆ. ಹಾ,
ಐಟಮ್ ಅಂತೂ ಸೂಪರ್ ಆಗಿದೆ madam.
wow. So friends, eight eight hundred sir? ನಾನು ಏಯ್ಟ್ ಫಿಫ್ಟಿ ಅನ್ಕೊಂಬಿಟ್ಟೆ.
ಎಸ್, ಇಲ್ಲ ಮೇಡಮ್, ಎಂಟ್ನೂರು ರೂಪಾಯಿನೇ, ಎಂಟ್ನೂರು ರೂಪಾಯಿ ನೋಡಿ
ಎಸ್, ಎಂಟುನೂರು ರೂಪಾಯಿ, ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ನೋಡ್ತಾ ಇದ್ರ ಬಟರ್ಫ್ಲೈ ಸೀರೆಗಳು. ಯಾರಿಗಾದ್ರೂ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ನಾನು ಹೇಳೋದಕ್ಕಿಂತ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸ್ಟೋರ್ ವಿಸಿಟ್ ಮಾಡೋದು ತುಂಬಾ ತುಂಬಾ ತುಂಬಾನೇ ಈಸಿ. ಮೈನ್ ರೋಡಲ್ಲೇ ಇದೆ Rajata complex. P we are ಏನ್ ಹೇಳೋದು, like P we are shopping ಇದೆಲ್ಲ, ಅದಕ್ಕೆ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲೇ ರಜತಾ ಕಾಂಪ್ಲೆಕ್ಸ್ ಇರುತ್ತೆ.
ಎಕ್ಸಾಕ್ಟ್.
ಅದ್ರ ಒಳಗಡೆ ಬರಬೇಕು. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹಾಕಿ ಹೋಗ್ಬೇಡ್ರಿ. ಕರೆಕ್ಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ. ಬರಕ್ ಮುಂಚೆ ಇವ್ರಿಗೊಂದ್ಸತಿ ಕಾಲ್ ಮಾಡೋದು ಬರೋದು ಇನ್ನೂ ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಈ ಸ್ಯಾರಿಗಳೆಲ್ಲ ನೀವು ನೋಡ್ತಾ ಇದ್ರಲ್ಲ, ಬರೀ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಸಿಗ್ತಾ ಇದೆ. ಒನ್ಸ್ ನೀವು ಕಾಲ್ ಮಾಡಿನೇ ಬನ್ನಿ, ಎಲ್ಲೂ ಮಿಸ್ಗೈಡ್ ಆಗಕ್ ಹೋಗ್ಬೇಡ್ರಿ. ಸರ್ ಪ್ರತಿ ಸರಿ ಹೇಳೋದು ಅದೇನೆ, ತುಂಬಾ ಜನ ಇಲ್ಲಿ ಮಿಸ್ಗೈಡ್ ಮಾಡೋರು ಇರ್ತಾರೆ. ಸೊ that correct ಆಗಿ ಸ್ಟೋರ್ ವಿಸಿಟ್ ಮಾಡಿ.
ಇದು ನೋಡಿ ಮೇಡಮ್, ಇದು ಏಟ್ ಹಂಡ್ರೆಡ್ ರುಪೀಸ್ಗೆ ಒಂದು ಹೊಸ ಐಟಮ್ with pallu, rich pallu ಬರುತ್ತೆ ಸಾರಿ.
ಹಾ ಹಾ ಹೊಸ items. Okay,
ಮಸ್ತ್ ಐಟಮ್.
ಡಿಫ್ರೆಂಟ್ ಆಗಿದೆ.
ಇದು ಕೂಡ ಏಟ್ ಹಂಡ್ರೆಡ್ ಮೇಡಮ್.
Eight hundred.
ಇದು ಕೂಡ ಏಟ್ ಹಂಡ್ರೆಡ್.
ಸೊ ಆಲ್ಮೋಸ್ಟ್ ನಮ್ಗೆ ಈ ಸತಿ ಬಡ್ಜೆಟ್ ಫ್ರೆಂಡ್ಲಿಯಲ್ಲೇ ತೊಗೊಂಬಂದಿದ್ದೀರಲ್ಲ ಸರ್?
ಎಲ್ಲ ಬಜೆಟ್ ಫ್ರೆಂಡ್ಲಿಲೇ ಕೊಡ್ತಾ ಇದೀನಿ ಮೇಡಮ್,
ಸರ್, ಎಲ್ಲ ಎಲ್ಲ ಪೀಪಲ್ಸು ಅಂದ್ರೆ ಲೈಕ್ ಎಲ್ಲ ಜನರು ಬಂದ್ಬಿಟ್ಟು ಈ ಸತಿ ಲಕ್ಷ್ಮಿನ ಕುಂಡ್ರಿಸ್ಬೇಕು ಅಂದ್ಬಿಟ್ಟು ಸೂಪರ್ ಆಫರ್ ಪ್ರೈಸ್ ಅಲ್ಲಿ ನಮಗೆ ಸೀರೆಗಳನ್ನ ಕೊಡ್ತಾ ಇದಾರೆ.
ಕಂಪ್ಲೀಟ್ ಬಜೆಟ್ ಫ್ರೆಂಡ್ಲಿ. ಇದು ಕೂಡ ಏಟ್ ಹಂಡ್ರೆಡ್.
ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ಎಕ್ಸಲೆಂಟ್ ಐಟಮ್, ಬರೀ ನೈನ್ ಹಂಡ್ರೆಡ್ ರುಪೀಸ್ ಮೇಡಮ್. ತಗೊಳ್ಳಿ, ಸಾಕತ್ತಾಗಿದೆ ಐಟಮ್ ಹುಡಿ.
Okay, so nine hundred ರುಪೀಸ್ಗೆ super ವರ್ತಿ ಸ್ಯಾರಿ ಇದನ್ನು.
super item
ಈ ಸತಿ ಸರ್ ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆ ಕಲೆಕ್ಷನ್ಸ್ ಬಂದಿದೆ ಸರ್ ನಿಮ್ಮ ಹತ್ರ.
ವಿತ್ ಕುಚ್ಚು. ಕೊಟ್ರೆ ಹಂಗೆ ಕೊಡ್ಬೇಕು ಮೇಡಮ್, ಕಸ್ಟಮರ್ಸ್ ಅಂತ ಹ್ಯಾಪಿ ಆಗ್ಬಿಡ್ಬೇಕು.
ಹ್ಮ್
ಬರೀ ಒಂಬೈನೂರು ರೂಪಾಯಿ. ಫಿನಿಶಿಂಗ್ ನೋಡಿ, ಡೈಯಿಂಗ್ ನೋಡಿ, ಈ ಬುಟ್ಟ ನೋಡಿ ಹೆಂಗೈತೆ ನೋಡ್ರಿ. ನೋಡ್ತಾ ಇದ್ರೆ ಹಂಗೆ ಖುಷಿ ಆಗತ್ತೆ. ಬನ್ನಿ ಖರೀದಿ ಮಾಡಿ, ಬರೀ ಒಂಬೈನೂರು ರೂಪಾಯಿ ಸಾರಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಹೆಂಗಿದೆ ಕಲರ್ಸ್ಗಳು.
ಎಸ್, ನೈನ್ ಹಂಡ್ರೆಡ್ ರುಪೀಸು ಇದ್ರ ಪ್ರೈಸು. ಕಲರ್ಸ್ ಕೂಡ ಅಷ್ಟೇ ತುಂಬಾನೇ ವೆರೈಟೀಸ್ ಇದೆ, ಕಲೆಕ್ಷನ್ಸ್ ಜಾಸ್ತಿ ಇದೆ. ಸೊ ಈ ಸ್ಯಾರಿಗಳು ಬೇಕಾ? ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರಲ್ಲಿ ಡಬಲ್ ಡಿಸೈನ್ಸ್ ಇದೆ. ಸೊ ಈ ಡಿಸೈನ್ಸ್ ಬಂದ್ಬಿಟ್ಟು ನಿಮಗೆ ಚಿಕ್ಸ್ ಅಲ್ಲಿ ಅವೈಲಬಲ್ ಇದೆ.
ಚೆಕ್ಸ್ ಕೂಡ ಇದೆ ಇದರಲ್ಲಿ, ಚೆಕ್ಸ್ ಕೂಡ ಬರುತ್ತೆ ನೈನ್ ಹಂಡ್ರೆಡ್ ರುಪೀಸ್ಗೆ.
ಓಕೆ,
ಮಸ್ತ್ ಐಟಮ್ ಮೇಡಮ್.
ಇವಾಗ ಈ ತರ ಸೀರೆಗಳು ಸ್ವಲ್ಪ ಟ್ರೆಂಡ್ ಅಲ್ಲಿ ಇದೆ ಅಲ್ಲ ಸರ್? ಒಂಥರ ಲೈಕ್ ಆ ಕಾಪರ್ ಝರಿ ಫೀಲ್ ಅಲ್ಲಿ ಬರುತ್ತೆ, ಸಖತ್ತಾಗಿದೆ.
ಟ್ರೆಂಡ್ ಅದಕ್ಕೋಸ್ಕರನೇ ಈಗ ಟ್ರೆಂಡ್. ಹೌದು, ಈಗಿನ ಟ್ರೆಂಡ್ ಏನಿದೆ ಆ ವೆರೈಟಿನ ನಾನು ನಿಮಗೆ ತೋರಿಸ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್.
ಎಸ್, ಅದೇ ತರ ವಿಡಿಯೋದಲ್ಲಿ ಮಾತ್ರ ಹೊಸ ಕಲೆಕ್ಷನ್ಸ್ ತೋರಿಸಿ ಒಳಗಡೆ ಅಂಗಡಿಯಲ್ಲಿ ಹಳೆ ಕಲೆಕ್ಷನ್ಸ್ ಇಟ್ಕೊಂಡಿಲ್ಲ, ಅಂಗಡಿಯಲ್ಲೂ ಹೊಸ ಕಲೆಕ್ಷನ್ಸ್ ಇಟ್ಕೊಂಡಿದ್ದಾರೆ.
Yes madam, correct.
So old stocks ಯಾವುದು ಇವ್ರು ಇಟ್ಕೊಂಡಿಲ್ಲ. ಪ್ರತಿ ಸರಿ ಇವ್ರ ಹತ್ರ ಹೊಸ ಹೊಸ ವೆರೈಟೀಸ್ಗಳು ಬರ್ತಾ ಇರುತ್ತೆ. ಇವಾಗ ವಿಡಿಯೋದಲ್ಲಿ ಏನ್ ನೋಡ್ತಾ ಇದ್ರೆ ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ, ಇದ್ರ ಬಲ್ಕ್ ಬಲ್ಕ್ ಐಟಮ್ಸ್ ಅಂಗಡಿಯಲ್ಲಿ ಇರುತ್ತೆ.
ಸ್ಟಾರ್ಟ್ ಮಾಡಲ ಮೇಡಮ್?
Yes sir.
Madam ನೋಡಿ, ಈಗ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ ತೌಸಂಡ್ ರುಪೀಸ್ ಅಲ್ಲಿ ಇನ್ನೂ ಬ್ಯೂಟಿಫುಲ್ ಐಟಮ್ ತಗೊಳ್ಳಿ.
ವಾವ್,
ಬರೀ ಸಾವಿರ ರೂಪಾಯಿಗೆ ಹಂಗೈತ್ ನೋಡಿ ಐಟಮ್. ನನಗೆ ನೋಡ್ತಾ ಇದ್ರೆ ಖುಷಿ ಆಗ್ತದೆ, ಅಷ್ಟು ಚೆನ್ನಾಗಿದೆ ಸಾರ್ ಇದು.
ಖುಷಿ ಆಗತ್ತೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸಾವಿರ ರೂಪಾಯಿ ರೇಂಜಲ್ಲಿ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ಗಳು.
ಆ ಕಲರ್ ಅಬ್ಸರ್ವ್ ಮಾಡಿ ಮೇಡಮ್ ಹೆಂಗಿದೆ ಕಲರ್ಸ್.
ಯಾರು ನಂಬಲಾರೆ, ಸಿನ್ಸಿಯರ್ ಆಗಿ ಹೇಳ್ತಾ ಇದೀನಿ. ಲೈಕ್ ಈ ಸೀರೆ ಬಂದ್ಬಿಟ್ಟು ಬರೀ ಸಾವಿರ ರೂಪಾಯಿನ ಆ ತರ ಆಶ್ಚರ್ಯವಾಗಿ ಕೇಳ್ಬೇಕು.
ಜೊತೆಗೆ ಈ ಡೈಯಿಂಗ್ ಅಬ್ಸರ್ವ್ ಮಾಡೋದು ನೀವು, ಒಂದು ಚೂರು ಆ ಕಡೆ ಈ ಕಡೆ ಆಗಿಲ್ಲ, ಅಷ್ಟು ನೀಟ್ ಫಿನಿಶಿಂಗ್ ಇದೆ.
ಎಸ್, ಯಾರಾದ್ರೂ ಬಂದು ಈ ಸೀರೆ ತಗೊಳ್ಳಿ, ನಿಮ್ಮನ್ನ ನಾಲ್ಕು ಜನ ಕೇಳ್ತಾರೆ, ನೀವು ಮತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಇದೇ ಸೀರೆ ಹುಡ್ಕೊಂಡ್ ಬರ್ತೀರಾ ನಿಮ್ ಫ್ರೆಂಡ್ಸ್ ಜೊತೆಗೆ.
ಕಲರ್ಸ್
ಅಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸೀರೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಈ ಸೀರೆಗಳೆಲ್ಲ ಬೇಕಾ?
ಬರೀ ತೌಸಂಡ್ ರುಪೀಸ್ ಐಟಮ್ ನೋಡಿ,
ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಂದೊಂದು ಒಂದೊಂದು ವಿಭಿನ್ನವಾಗಿ ಮಾಡ್ಕೊಟ್ಟಿದ್ದಾರೆ. ಡಿಸೈನ್ಸ್ ಎಲ್ಲ ಬಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ಸ್ಗಳು ಕೊಡ್ತಾ ಇದ್ದಾರೆ. ಪ್ರೈಸ್ ಬಂದ್ಬಿಟ್ಟು ಅಫೋರ್ಡಬಲ್ ಆಗಿದೆ. ಯಾರು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ತಗೋ ಹೋಗ್ಬೋದು. ಲೈಕ್ ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸು, ಬಲ್ಕ್ ಆಗಿ ಬೇಕಾ ಬಲ್ಕ್ ಆಗಿ.
ತೌಸಂಡ್ ರುಪೀಸ್.
ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟೀಸ್ ಪ್ರತಿ ಸರಿ ನಾನು ಇದನ್ನ ಮೆನ್ಷನ್ ಮಾಡ್ತಾ ಇದ್ದೀನಿ, ಅವೈಲಬಲ್ ಇರುತ್ತೆ. ಓಕೆನಾ?
ಜೊತೆಗೆ ಮೇಡಮ್ ತೌಸಂಡ್ ರುಪೀಸ್ ಅಲ್ಲಿ ಈ ಸಲ ಒಂದು ಎಕ್ಸ್ಟ್ರಾಡಿನರಿ ಸಾರಿ ತಂದಿನಿ, ಬಟರ್ಫ್ಲೈ.
ಬಟರ್ಫ್ಲೈ, ಏ ಆಲ್ಮೋಸ್ಟ್ ಈ ಸತಿ ನಿಮ್ಮ ಹತ್ರ ತುಂಬಾ ಬಟರ್ಫ್ಲೈ ಸೀರೆಸ್ಗಳೆಲ್ಲ ಅವೈಲಬಲ್ ಇದೆ.
ಎಕ್ಸ್ಟ್ರಾಡಿನರಿ ಸಾರಿ ಮೇಡಮ್, ಇದು ಎಕ್ಸ್ಟ್ರಾಡಿನರಿ ನೋಡಿ ಹೆಂಗಿದೆ ಸಾರಿ. ಕ್ಲಾತ್ ಅಬ್ಸರ್ವ್ ಮಾಡಿ, ಸೂಪರ್ ಕ್ಲಾತ್.
ವಾ, ಚೆನ್ನಾಗಿದೆ.
ಇದು ಕೂಡ ತೌಸಂಡ್ ರುಪೀಸ್, ಸಾವಿರ ರೂಪಾಯಿ ನೋಡಿ.
ಸಾವಿರ ರೂಪಾಯಿ.
ಈ ಸಲ ಎಲ್ಲ ಧಮಾಕ ಐಟಮ್ಗಳು ಸಾವಿರ ರೂಪಾಯಿ ನೋಡಿ, ಮಸ್ತ್ ಮಸ್ತ್ ಐಟಮ್ಸ್.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಬಟರ್ಫ್ಲೈ ಸ್ಯಾರೀಸ್ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಬಟರ್ಫ್ಲೈ ಸ್ಯಾರೀಸ್ಗಳು ಇದಾಗಿರ್ತವೆ. ಸೂಪರ್ ಆಗಿದೆ ಸರ್. ಸೊ ಆಲ್ಮೋಸ್ಟ್ ಎಲ್ಲ ತರ ಕಲೆಕ್ಷನ್ಸ್ ನೋಡಿದೀವಿ.
ಎಸ್ ಮೇಡಮ್, ಆಕ್ಚುಲಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅಂದ್ರೆ ನಮ್ಮ ಕಸ್ಟಮರ್ಸ್ಗೋಸ್ಕರ ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟ್ ಆಗಿ ತಂದಿದ್ದೀನಿ.
ಹಾಂ
ದಯವಿಟ್ಟು ಬನ್ನಿ, ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಈ ಎಲ್ಲಾ ಕಲೆಕ್ಷನ್ಸ್ ತೋರಿಸ್ತೀನಿ.
ಹ್ಞೂ
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರ್ತೀವಿ. ದಯವಿಟ್ಟು ಪ್ರತಿ ದಿವಸ ನಮ್ಮ ವಿಡಿಯೋಸ್ ಬರ್ತಾ ಇರ್ತದೆ. Mode On ಚಾನಲ್ ಕಡೆಯಿಂದ ನಮ್ಮ ವಿಡಿಯೋಸ್ ಪ್ರತಿ ದಿವಸ ಅಪ್ಲೋಡ್ ಆಗುತ್ತೆ. ದಯವಿಟ್ಟು ನೋಡಿ, ವೀಕ್ಷಣೆ ಮಾಡಿ, ಮತ್ತೆ ಬಂದು ನಮಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.